Sir, love at first sight believe ಮಾಡ್ತೀರಾ?
Love at first sight ಮಾಡ್ತೀವಿ ಮೇಡಮ್.
ಮಾಡ್ತೀರಾ? ಆಗಿದೆ ಆಗಿದ್ರೆ?
ಆಗಿತ್ತು ಮೇಡಮ್, ಟೆಂತ್ ಆಗಿತ್ತು, ಬಟ್ ಬ್ಯಾಡ್ ಲಕ್, ಮ್ಯಾರೇಜ್ ಆಗೋಯ್ತು.
ಅಯ್ಯೋ,
ಮ್ಯಾರೇಜ್ ಆಗೋಯ್ತು.
ಅವ್ರ ಮದುವೆನೂ ಆಗ್ಬಿಟ್ರು.
ಹೌದು.
ಓಕೆ, ಹೋಗ್ಲಿ ಬಿಡಿ, ಇನ್ನು ಒಳ್ಳೆಯವ್ರು ಸಿಗ್ತಾರೆ, ತಲೆ ಕೆಡಿಸ್ಕೋಬೇಡಿ ಅದ್ರ ಬಗ್ಗೆ.
Thank you. ನೋಡೋಣ.
ಅದಕ್ಕಿಂತ ಬೆಸ್ಟ್ ಸಿಗುತ್ತೆ.
ಹಾಂ,
ಏನಾಗಲಿ ಮುಂದೆ ಸಾಗು ನೀ.
ನಮಸ್ಕಾರ ಸರ್, ನಿಮ್ ಪರಿಚಯ ಮಾಡ್ಕೊಡಿ.
ನಮಸ್ತೆ ಮೇಡಮ್. ನನ್ನ ಹೆಸರು ಶರತ್ ಅಂತ madam.
Okay sir.
ಹಾಂ ಹಾಂ, ಇಲ್ಲಿ ಬ್ಯಾಂಕ್ನಲ್ಲಿ ಜಾಬ್ ಮಾಡ್ತೀವಿ ಮೇಡಮ್.
ಸರ್, ಜಾಬ್ ಮಾಡ್ತೀರಾ ಅಥವಾ?
ಹಾಂ,
ಹೌದಾ, ಓಕೆ, ಸಂತೋಷ. ಸರ್, ಟ್ವೆಂಟಿ ಟ್ವೆಂಟಿ ತ್ರೀ ಹೇಗಿತ್ತು ನಿಮ್ ಲೈಫಲ್ಲಿ?
ಬೆಟ್ರ್, ಸ್ವಲ್ಪ ಬೆಟ್ರ್ ಇತ್ತು.
ಸ್ವಲ್ಪ ಬೆಟರ್ ಇತ್ತು.
ಹಾಂ,
ಆ ಅದ್ರಲ್ಲಿ ನಿಜವಾಗ್ಲೂ ಛೀ ಹೀಗ್ ಆಗ್ಬಾರ್ದಿತ್ತು ಟ್ವೆಂಟಿ ತ್ರೀ ಅಲ್ಲಿ ಅನ್ನುವಂಥದ್ದಾದ್ರೆ ಯಾವ್ದು? ಓಪನ್ ಆಗಿ.
ಆ ಥರ
ಹಾ,
ಯಾವುದು ಇಲ್ಲ ನನಗೆ, ಯಾವ ಥರ ಆ ಥರ ಏನು ಅನ್ಸಿಲ್ಲ.
ಹಾಗಿದ್ರೆ ನಿಮ್ಗೆ ಆತ ಒಳ್ಳೆ ವಿಷಯನೂ ಆಗಿಲ್ಲ, ಕೆಟ್ಟದು ಆಗಿಲ್ಲ, ಒಟ್ಟಲ್ಲಿ ನಾರ್ಮಲ್ ಆಗಿ ಹೋಯ್ತು.
ಎಲ್ಲ ಒಳ್ಳೇದಾಗಿದೆ, ಸ್ವಲ್ಪ ಕೆಲಸ ಸಿಕ್ಕಿದೆ.
ಹ್ಮ್ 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 ಓಕೆ, ಜಾಬ್ ಸಿಕ್ತು ಅಂತ.
ಹಾಂ,
ಓಕೆ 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 ಹಾ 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 ಟ್ವೆಂಟಿ ಫೋರ್ ಅಲ್ಲಿ ಏನ್ ಟಾರ್ಗೆಟ್ ಅಥವಾ ಏನ್ ಪ್ಲಾನ್ ಇಟ್ಕೊಂಡಿದ್ದೀರಾ?
ಟ್ವೆಂಟಿ ಪ್ಲಾನ್ ಅಲ್ಲಿ ಒಂದು ಮನೆ ಕಟ್ಬೇಕಂತ ತುಂಬಾ ಪ್ಲಾನ್ ಇದೆ.
ಮನೆ ಕಡೆ?
ಮನೆ ಕಟ್ಬೇಕಂತ ಇದೆ,
ಓಕೆ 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 ಹಾ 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 ಹಾ
ದೊಡ್ಡದಾಗಿ ಮನೆ ಕಟ್ಬೇಕಂತ ಇದೆ, ಪ್ಲಾನಿಂಗ್ ಆಗ್ತಾ ಇದೆ, ನೋಡ್ಬೇಕೇನಾಗುತ್ತೆ.
ಹಾ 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 ಹಾ
ಟ್ವೆಂಟಿ ಫೋರ್ ಅಲ್ಲಿ ಮುಗಿಸ್ಬೇಕು ಅಂತ.
ಇದೆ.
ಹಾ,
ಓಕೆ, ಆಲ್ the best. ನಾವು ಕೂಡ ಹಾರೈಸ್ತೀವಿ, ಆಶಿಸ್ತೀವಿ, ಆಗ್ಲಿ ಅಂತ ಹೇಳಿ.
thank you madam.
So ಇನ್ನು ನೆಕ್ಸ್ಟ್ ಕ್ವಶನ್ ಕೇಳುವಂತದ್ದಾದ್ರೆ, ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ ಮೇಡಮ್.
ಹಾ ಸರ್, ಯಾರು ವಿನ್ ಆಗ್ಬೇಕಂತ ಬಯಸ್ತೀರಾ?
ಅದ್ರಲ್ಲಿ ನನ್ನ ಪ್ರತಾಪ್ ಮೇಡಮ್.
ಯಾಕೆ?
ಏನೋ ಮನುಷ್ಯ ತಪ್ಪು ಮಾಡ್ತಾನೆ ಎಲ್ಲೋ ಒಂದ್ ಕಡೆ, ಕ್ಷಮಿಸುವಂತ ಗುಣ ಬೇಕು. ಅವನು ತಮ್ಮ ತಪ್ಪನ್ನ ಒಪ್ಕೊಂಡಾನೆ.
ನಿಜ
ಅದನ್ನ ಎಲ್ಲರೂ ಜನ ಎಲ್ಲ ಅವನ್ನ ಮರ್ತ ಅವ್ನ ನಾವೇನ್ ಮಾಡ್ಬೇಕು ಅಂತ ಆಸೆ. ಯಾಕಂದ್ರೆ ಇಷ್ಟು ದಿವಸ ಅವ್ರ ಅಪ್ಪ ಅಮ್ಮನಿಂದ ತುಂಬಾ ದೂರ ಇದ್ದ ಅವನು. ಹೊರಗಡೆ ಜನ ಏನೇನು ಅನ್ಕೋತಾರೆ, ಅವ್ನ ಮನಸ್ಸಲ್ಲಿ ಏನು ಐತೆ ಯಾರನ್ನ ಗೊತ್ತು.
ನಿಜ ನಿಜ
ಅವ್ನ ತಪ್ಪನ್ನ ಅವ್ನು ತಿಳ್ಕೊಂಡಿದ್ದಾನೆ, ಜನ ಅವ್ನಿಗೆ ಸಪೋರ್ಟ್ ಮಾಡಿ ಏನ್ ಮಾಡಿಸ್ಬೇಕು. ಅವ್ರ ಅಪ್ಪ ಅಮ್ಮನ ತರ ಅವ್ರ ಅಪ್ಪ ಅಮ್ಮನ ಜೊತೆ ಅವ್ರನ್ನ ಖುಷಿಯಾಗಿರ್ಬೇಕಂತ.
ಆಶಿಸ್ತೀರಾ ನಿಜವಾಗ್ಲು.
ಹ್ಮ್
ಸೊ ಹಾಗಿದ್ರೆ ಒಂದ್ಸಲ ಆಲ್ the best ಹೇಳ್ಬಿಡಿ ಪ್ರತಾಪ್ಗೆ.
All the best Pratham, ಏ ಸಾರಿ ಪ್ರತಾಪ್.
ಪ್ರತಾಪ್. ಓಕೆ, ಮ್ಯಾಥ್ಸ್ ಅಲ್ಲಿ ಹುಷಾರ ಸರ್ ನೀವು. ಹಾಗಿದ್ರೆ ಬ್ಯಾಂಕಲ್ಲಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್.
ಅಷ್ಟೊಂದೇನಿಲ್ಲ.
ಹಾ, ನಾನು ಸಿಲ್ಲಿ ಕ್ವಶನ್ ಕೇಳ್ತೀನಿ. Okay, two hundred plus forty.
ಹಾ, ಕೇಳಿ ಗೊತ್ತು. ಹಾ, two hundred two forty,
ಹಾ, two hundred two forty plus forty plus ten.
two hundred plus forty two forty, two eighty, thirty, three hundred,
Thirty, three hundred.
sorry two ninety. ಅದಕ್ಕೆ ಹೇಳ್ದ್ನಲ್ಲ madam.
Okay, all the best.
Thank you,
ನಿಮ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಏನೆಲ್ಲ ಆಸೆಗಳನ್ನ ಇಟ್ಕೊಂಡಿದ್ದೀರಾ ಅವೆಲ್ಲ ಸಕ್ಸಸ್ ಆಗಲಿ ಅಂತ ಆಶಿಸ್ತೀನಿ ನಾನು ಕೂಡ.
thank you madam.
So all the best.
Okay, thank you, thank ನಮಸ್ತೆ.
Thank you, thank you so much.
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।